ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಇದು ಶುಕ್ರವಾರದ ವ್ಲಾಗು. ಇವತ್ತು ಪದ್ಮಾವತಿ ಅಮ್ಮನವರಿಗೆ ಪೂಜೆ ಮಾಡಿ ಜೋಳದ ಹಿಟ್ಟೆಲ್ಲ ಖಾಲಿಯಾಗಿತ್ತು, ಅದಕ್ಕಾಗಿ ಸ್ವಲ್ಪ ಜೋಳ ತೊಳೆದು ಬಿಸಿಲಿತ್ತಲ್ಲ ಜೋಳ ಒಣಗಾಕಿದೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ನನ್ನ ಚಾನಲ್ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಇವತ್ತೊಂದು ನಾನು ಸ್ವೀಟ್ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಸಿಹಿ ಕುಂಬಳಕಾಯಿ ಹಲ್ವಾ. ಸಿಹಿ ಕುಂಬಳಕಾಯಿ ಹಲ್ವಾ ಮಾಡೋದಕ್ಕೆ ಕುಂಬಳಕಾಯನ್ನು ಈ ಥರ ಹೋಳ್ಗಳಾಗಿ ಕಟ್ ಮಾಡಿಕೊಂಡೆ. ಚಿಕ್ಕದಾಗಿ ಹೋಳುಗಳು ಕಟ್ ಮಾಡಿಕೊಂಡ್ರೆ ತುರಿಯೋದಕ್ಕೆ ಈಸಿ ಆಗುತ್ತೆ. ಇದನ್ನು ಕಟ್ ಮಾಡುವಾಗ ನೋಡಿ ನನ್ನ ಉಗುರಿಗೆ ಗಾಯ ಆಯಿತು. ಆದರೂ ಪರವಾಗಿಲ್ಲ, ನಿಮಗೆಲ್ಲ ವಿಡಿಯೋ ಮಾಡಿ ತೋರಿಸೋ ಹುಮ್ಮಸ್ಸಿರೋದ್ರಿಂದ ಈ ಗಾಯ ಯಾವುದು ನನಗೆ ಲೆಕ್ಕಕ್ಕೆ ಬರೋದಿಲ್ಲ. ಸೊ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದನ್ನು ನೈಸಾಗಿ ತುರ್ಕೊಂಡೆ. ತುರ್ಕೊಳ್ತಾ ಕುಂಬಳಕಾಯಿ ಸೇವನೆಯಿಂದ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಿದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಕುಂಬಳಕಾಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇದೆ, ಹಾಗಾಗಿ ಇದು ಕ್ಯಾನ್ಸರ್ನ ತಡೆಯುತ್ತೆ. ಮತ್ತು ಕೊಲೆಸ್ಟ್ರಾಲ್ ಲೆವೆಲ್ನ ಒಂದು ಲಿಮಿಟಲ್ಲಿಡುತ್ತೆ ಇದು. ಹಾಗಾಗಿ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗೂ ಭಾಳ ಒಳ್ಳೆಯದು ಈ ಕುಂಬಳಕಾಯಿ. ಮತ್ತು ವಿಟಮಿನ್ ಸಿ ಇರೋದ್ರಿಂದ ಇನ್ಸುಲಿನ್ ಲೆವೆಲ್ನು ಅದು ಸಮನಾಗಿ ಇಡುತ್ತೆ. ಹಾಗಾಗಿ ಶುಗರ್ ಇರೋರಿಗಂತೂ ಇದು ಬಹಳ ಒಳ್ಳೆಯದು. ವಿಟಮಿನ್ ಎ ಮತ್ತು ಇದರಲ್ಲಿ ಜಾಸ್ತಿ ಇರೋದ್ರಿಂದ ಕಣ್ಣಿಗೆ ಸಂಬಂಧಪಟ್ಟಿರುವಂಥ ತೊಂದರೆಗಳಿಗೆಲ್ಲ ರಾಮಬಾಣ ಈ ಕುಂಬಳಕಾಯಿ. ಹೀಗೆ ಕುಂಬಳಕಾಯಲ್ಲಿ ಹೇರಳವಾಗಿ ಆರೋಗ್ಯಭರಿತವಾದ ವಿಟಮಿನ್ಸ್, ಮಿನರಲ್ಸ್ ಸಾಕಷ್ಟಿವೆ. ಹಾಗಾಗಿ ಕುಂಬಳಕಾಯಿನ ಸೇವನೆ ಮಾಡಿ ಎಲ್ಲರೂ ತಪ್ಪದೆ ಅಂತ ಕೇಳ್ಕೊಳ್ತಾ ಇನ್ನು ಕುಂಬಳಕಾಯಿ ಹಲ್ವ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಒಂದು ಪ್ಯಾನ್ ಇಟ್ಟೆ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದೆ. ತುಪ್ಪ ಬಿಸಿಯಾದ ನಂತರ ಗೋಡಂಬಿ ಮತ್ತು ಬಾದಾಮಿ ಚೂರನ್ನ ಪೀಸ್ ಮಾಡಿ ಹಾಕಿದ್ದೆ, ಅದನ್ನು ಫ್ರೈ ಮಾಡಿಕೊಂಡೆ. ಇದು ಫ್ರೈ ಮಾಡಿ ತಕ್ಕೊಂಡಾದಮೇಲೆ ಇದಕ್ಕೆ ಇನ್ನೂ ಸ್ವಲ್ಪ ತುಪ್ಪ ಹಾಕಿದೆ. ತುಪ್ಪ ಹಾಕಿ ತುರಿದಿಟ್ಕೊಂಡಿರುವಂಥ ಕುಂಬಳಕಾಯಿನ ಹಾಕಿ ಹುರಿತಾ ಬಂದೆ. ನಾನಿಲ್ಲಿ ಒಂದು ಬಟ್ಲು ಕುಂಬಳಕಾಯಿಗೆ ಅರ್ಧಕ್ಕಿಂತ ಕಡಿಮೆ ಬಟ್ಲು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಕಡಿಮೆ ಉಪಯೋಗಿಸ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ನಾವು ಸ್ವೀಟ್ ಕಡಿಮೆ ತಿನ್ನೋದು. ನಿಮಗೆ ಸ್ವೀಟ್ ಜಾಸ್ತಿನೇ ಬೇಕು, ರುಚಿಗೆ ತಕ್ಕಷ್ಟು ಸ್ವೀಟ್ ಬೇಕು ಅಂದರೆ ಒಂದು ಬಟ್ಲಿಗೆ ಮುಕ್ಕಾಲು ಬಟ್ಲು ಸಕ್ಕರೆ ಹಾಕಿದರೆ ಸರಿ ಹೋಗುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಬನ್ನಿ. ಇದ್ರದ್ದು ಹಸಿ ವಾಸನೆ ಹೋಗೋವರೆಗೂ ಇದ್ರ ಪರಿಮಳ ಘಮ ಘಮ ಬರೋವರೆಗೂ ತುಪ್ಪದಲ್ಲಿ ಹುರಿತಾ ಬನ್ನಿ. ನಂತರ ಈ ಕುಂಬಳಕಾಯಿ ತುರಿ ಮುಳುಗೋಷ್ಟು ಹಾಲು ಹಾಕ್ಕೊಳ್ಳಿ. ಕುಂಬಳಕಾಯಿ ಮತ್ತು ಹಾಲು ಇವೆರಡನ್ನೂ ಚೆನ್ನಾಗಿ ಬೆರೆಸ್ತಾ ಬೇಯಿಸ್ತಾ ಬನ್ನಿ. ಇದು ಒಂದು ಪ್ರಮಾಣಕ್ಕೆ ಬೆಂದಿದ್ದು ಗೊತ್ತಾಗುತ್ತೆ. ಅಲ್ಲಿವರೆಗೂ ಕಡಿಮೆ ಉರಿಯಲ್ಲಿ ಕುಂಬಳಕಾಯಿನ ಒಂದು ಹತ್ತು ನಿಮಿಷ ಆದ್ರೂ ಬೇಯಿಸ್ಕೋಬೇಕು. ಇದಾದ ನಂತರ ಇದಕ್ಕೆ ಸಕ್ಕರೆ ಸೇರ್ಪಡೆ ಮಾಡ್ಕೊಳ್ಳಿ. ಸಕ್ಕರೆ ಸೇರಿಸಿ ಅದು ಎಲ್ಲ ಹೊಂದ್ಕೊಳೋವರೆಗೂ ಮತ್ತೆ ಕೈ ಆಡಿಸ್ತಾ ಬನ್ನಿ. ತಳ ಬಿಡದೆ ಚೆನ್ನಾಗಿ ಕೈಯಾಡ್ತಾ ಬನ್ನಿ. ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕ್ಕೋತಾ ಇದ್ದೀನಿ ನಾನು. ಇದಕ್ಕೆ ತುಪ್ಪ ಇದ್ದಷ್ಟು ರುಚಿ, ಆದರೆ ಜಾಸ್ತಿ ಆದ್ರೂ ಚೆನ್ನಾಗಿರಲ್ಲ. ಅಳತೆಗೆ ತಕ್ಕ ಹಾಗೆ ತುಪ್ಪ ಇರಬೇಕು. ತುಪ್ಪ ಹಾಕಿ ಮತ್ತು ಕೈ ಆಡಿಸ್ತಾ ಬಂದೆ. ಇದು ತುಪ್ಪ ಬಿಟ್ಕೋತಾ ಬರುತ್ತೆ. ಆವಾಗ ಈ ಹಲ್ವ ರೆಡಿಯಾಗಿದೆ ಅಂತ ಗೊತ್ತಾಗುತ್ತೆ. ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿದೆ. ಮತ್ತು ಒಂದು ಐದು ನಿಮಿಷವೂ ಇದನ್ನು ಬೇಯಿಸೋಕೆ ಬಿಟ್ಟೆ. ಈ ಬೇಯ್ತಾ ಬೇಯ್ತಾ ಇದರಲ್ಲಿರೋ ತುಪ್ಪ ಬೇರೆ ಕಡೆ ಆಗ್ತಾ ಬಂತು. ಹಲ್ವ ಕುಂಬಳಕಾಯಿಂದ ಬೇರ್ಪಡ್ತಾ ತುಪ್ಪ ಬರುತ್ತೆ. ಆವಾಗ ಇದು ರೆಡಿಯಾಗಿದೆ ಹಲ್ವ ಅಂತ ಗೊತ್ತಾಗುತ್ತೆ. ಹೀಗೆ ನೋಡಿ, ಕುಂಬಳಕಾಯಿ ಹಲ್ವ ರೆಡಿ ಆಯಿತು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ಏನಾದರೂ ಮಿಸ್ಟೇಕ್ಸ್ ಇದ್ದರೂ ತಿಳಿಸಿ ಅಂತಲೂ ಕೇಳ್ಕೊಳ್ತಾ, ನನ್ನ ಕುಂಬಳಕಾಯಿ ಹಲ್ವಾ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಈ ಥರ ಕುಂಬಳಕಾಯಿ ಹಲ್ವಾ ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ, ಇದ್ರ ಮೇಲೆ ಮತ್ತೆ ಮುಂಚೆನೇ ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ ಹಾಕಿದೆ. ಹಾಕಿ ಚೆನ್ನಾಗಿ ಹೊಂದ್ಕೊಂಡವರೆಗೂ ಮತ್ತೆ ಒಂದು ಸಲ ಸೌಟಿಂದ ಕೈಯಾಡಿಸಿ ಗ್ಯಾಸ್ ಸ್ಟವ್ ಆಫ್ ಮಾಡಿ ಒಂದು ಸರ್ವಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿದೆ. ಸೊ ಕುಂಬಳಕಾಯಿ ಹಲ್ವಾ ರೆಡಿ. ನೋಡಿ ಹೇಗಾಗಿದೆ ಅಂತ. ನಮ್ಮ ಮನೆಯವರು ಇಷ್ಟಪಟ್ಟು ತಿಂದರು ಇದನ್ನು. Thank you ಎಲ್ರಿಗೂ, ಧನ್ಯವಾದಗಳು.